A nine ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಹೊನವಾಡ ಗ್ರಾಮದಿಂದ ಬನ್ನೂರು ಗ್ರಾಮಕ್ಕೆ ಹೋಗುವ ರಸ್ತೆಯನ್ನು ಅತಿಕ್ರಮಣ ಮಾಡಿ ಬಂದ್ ಮಾಡಿದ್ದನ್ನು ಖಂಡಿಸಿ ವಿಜಯಪುರ ನಗರದ ಜಿಲ್ಲಾಧಿಕಾರಿ ಕಚೇರಿ ಎದುರು ಹೊನವಾಡ, ಬನ್ನೂರು ರೈತರು ಪ್ರತಿಭಟನೆ ಮಾಡಿದರು. ಹೊನವಾಡ ಗ್ರಾಮದಿಂದ ಬನ್ನೂರು ಗ್ರಾಮಕ್ಕೆ ಹೋಗುವ ರಸ್ತೆಯನ್ನು ಕಾಶಿನಾಥ್ ಹಾಗೂ ದುಳಪ್ಪ ಅತಿಕ್ರಮಣ ಮಾಡಿಕೊಂಡು ರಸ್ತೆ ಬಂದ್ ಮಾಡಿದ್ದಾರೆ ಎನ್ನುವ ಆರೋಪ ಕೇಳಿಬಂದಿದೆ. ಇದರಿಂದ ಶಾಲಾ ಮಕ್ಕಳು, ರೈತರಿಗೆ ಸಂಚರಿಸೋಕೆ ಸಮಸ್ಯೆ ಆಗ್ತಾ ಇದೆ. ಅದಕ್ಕಾಗಿ ಅತಿಕ್ರಮಣ ರಸ್ತೆಯನ್ನು ತೆರವು ಮಾಡಬೇಕು ಅಂತ ಜಿಲ್ಲಾಡಳಿತಕ್ಕೆ ಮನವಿಯನ್ನ ಸಲ್ಲಿಸಿದರು.
ಹೊನವಾಡದಿಂದ ಬನ್ನೂರ್ಗೆ ಹೋಗೋ ರಸ್ತೆ ಬಂದ್ ಮಾಡ್ಯಾರ್ರಿ. ಅದನ್ನ ತೆರವುಗೊಳಿಸ್ಕೊಡ್ಬೇಕಂತ ತಹಶೀಲ್ದಾರ್ಗೆ ಅರ್ಜಿ ಕೊಟ್ಟಿದೀವ್ರಿ. ಅವ್ರ ಕೆಲಸ ಮಾಡ್ದಿಲ್ಲ. ನಾವು ಡಿ ಸಿ ಸಾಹೇಬ್ರಿಗೊಂದು ಅರ್ಜಿ ಕೊಟ್ಟಿದೀವ್ರಿ. ಅದನ್ನ ಸಲುವಾಗಿ ಅವ್ರು ಮಾಡಿಕೊಡ್ತಂದಾರ. ಮುಂದೆ ಏನಾಕತ್ತಿ ಅದನ್ನ ನೋಡ್ಬೇಕ್ರಿ. ನೀವ್ ಏನ್ರಿ ಮತ್ತೆ
ಎಕ್ಸಾಕ್ಟ್ ಎಲ್ಲಿ ಬರ್ತಾರೆ ಇದು?
ಈ ಹೊನ್ನವಾಡ
ಇದು ಎಂಟ್ನೂರ ಹತ್ತು ಸರ್ವೆ ನಂಬರ್, ಎಂಟ್ನೂರ ಮೂವತ್ತು.
ಎಕ್ಸಾಕ್ಟ್ ಎಲ್ಲಿ ಬರ್ತಾರೆ?
ಎಂಟ್ನೂರ ಹತ್ತು, ಎಂಟ್ನೂರ ಮೂವತ್ನಾಲ್ಕನ ಮೂವತ್ನಾಲ್ಕು ಸರ್ವೆ ನಂಬರ್ ರೀ.
ಯಾವ ಊರು?
ಹೊನವಾಡ ರೀ. ಹ್ಞೂ ರೀ.
ಯಾರ್ಯಾರಿಗೆ ಮನವಿ ಮಾಡಿ?
ತಹಸೀಲ್ದಾರಿಗೆ ಮಾಡಿದೀವ್ರಿ, ಮುಂದ್ರಿ ತಲಾಟೆ ಅವ್ರಿಗೆ ಮಾಡಿದೀವ್ರಿ, ಮತ್ತೆ ಸ್ಟೇಷನ್ಗೂ ಕಂಪ್ಲೀಟ್ ಮಾಡಿದೀವ್ರಿ. ಕಿನಾಲ ಕೌಲಿ ಬರ್ತೈತ್ರಿ ಅದ್ರ ಬಾಜುಕ, ಅದ್ರ ಎಲ್ಲ ರಸ್ತೆ ಒಳಗ ಎಲ್ಲ ಅತಿಕ್ರಮ ಆಗೈತ್ರಿ. ಅವ್ರಿಗೆ ನೋಟಿಸ್ ಕೊಟ್ಟಿದೀವ್ರಿ. ಮತ್ತೆ ಇಷ್ಟೆಲ್ಲ ಮಾಡಿ ಬರೋಬ್ಬರಿ ನಲವತ್ತ ಐದ್ ದಿವ್ಸ ಆಯ್ತ್ರಿ, ಯಾರು ಏನು ಕೆಲಸ ಮಾಡಿಲ್ರಿ ಅವ್ರು. ಅದಕ್ ನಾವು ಇಲ್ಲಿ ತಹಸೀಲ್ದಾರ್ ಡಿ ಸಿ ಅವ್ರಿಗೇನು ಮನವಿ ಕೊಟ್ಟಿದ್ರಿ ಇವತ್ರಿ. ಇನ್ ನೋಡ್ಬೇಕ್ರಿ ಎರಡ್ ದಿವ್ಸನಾಗ ಏನ್ ಮಾಡ್ತಾರ. ಮಾಡ್ಲಿಲ್ಲ ಅಂದ್ರೆ ನಾವು ಉಗ್ರ ಹೋರಾಟ ಮಾಡ್ಲಿಕ್ಕೆ ತಯಾರದೀವ್ರಿ. ಸಂಜೀವ್ ಸಹದೇವ್ ಹಲಿವೇಗಾರ್ರಿ.
बन्नूर होनवाड़ गाँव, होनवाड़ गाँव का बन्नूर रास्ते को पूरा रैंक मनु के रैंक डाल को पूरा रास्ता बंद करे। साल के बच्चों को जाने आने तकलीफ हो रही है, ये गाड़ियाँ मोटर जाने क्या रास्ता च नहीं है। वो बोले बाद में सब वहाँ दो यहाँ दो कर में हमें अर्जी दी, तहसीलदार को भी दे चार बार, ऐसे डीसी को भी दी, पीएसआई को भी दी, कोई भी हमारा काम नहीं करने है। तो आज आखिरी बार यहाँ आई हमें एम बी पाटिल के पास भी जाकर आई। सब साली छो बच्चे जाने के गाड़ी के ऊपर जाने लगे, दो नहीं तो तीन बच्चे गाड़ी पर पड़ को हाथ नहीं पहुंच तो लेते भी बुढ़ापे के हमारे तो जाने आना हमने जाने सीधा रास्ता नहीं वहाँ भी कौन भी उसका विचार कर रहे नहीं। आधा रास्ता डांबर है, आधा रास्ता पूरा कच्चा रास्ता है, कोई भी हमारा विचार नहीं कर रहे। साल लगन अच्छा करें, साल से उधर पूरा बेकार है रास्ता।
रास्ता बंद करेंगे बोल रहे हैं।
हाँ, रास्ता बंद करें, वहाँ आगे गए हुए रास्ता बंद है।
बंद मतलब है थोड़ा बाजू में है, कैनाल के बाजू में।
हाँ, वो रैंक किनाल के बाजू में जरा रास्ता पूरा बंद कर छोड़े वहाँ भी किनाल के पूरा रैंक मारे मनुके का।
गन्ने की गाड़ी और कड़वे गाड़ी नहीं जा रही।
गन्ने का कभी भी क्या आने रास्ता से नहीं है लाने को जाने को, किसानों को बहुत तकलीफ हो रही है वहाँ। हाँ, नाम हमारा पीर साहब तिगनी बिदरी।
नाम बोल।
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.